ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಗೆ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಭೇಟಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಗೆ ಗದಗ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಗೋವಿಂದ ರೆಡ್ಡಿ ಅವರು ಶುಕ್ರವಾರ ಮೊದಲು ಬಾರಿಗೆ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಗೆ ಭೇಟಿ ನೀಡಿ ಪುರಸಭೆಯಲ್ಲಿಯ ಕೆಲಸ ಕಾರ್ಯ ವೈಖರಿಗಳ ಬಗ್ಗೆ ಪರಿಶೀಲಿಸಿದರು ಹಾಗೂ ಮುಖ್ಯಾಧಿಕಾರಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡರು. ಇದೇ ಸಮಯದಲ್ಲಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದಿರುವ ನಗರೋತ್ಥಾನ ಕಾಮಗಾರಿಯನ್ನು ಪಡೆದಿರುವ ಗುತ್ತಿಗೆದಾರರು ಕಾಮಗಾರಿಯನ್ನು ವಿಳಂಬ ಮಾಡುತ್ತಿದ್ದಾರೆ, ಹೀಗಾಗಿ ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಶರಣು ಗೋಡಿ ನಾಗೇಶ್ ಅಮರಾಪುರ ಅವರು ಮನವಿ ಸಲ್ಲಿಸಿದರು.
ನಾನು ಮಾತಾಡ್ತೀನಿ.
ಈ ಸಮಯದಲ್ಲಿ ಪುರಸಭೆಯ ಅಧಿಕಾರಿಗಳಿಂದ ಜಿಲ್ಲಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಸೇರಿದಂತೆ ಪುರಸಭೆ ಇನ್ನಿತರ ಅಧಿಕಾರಿಗಳ ವರ್ಗದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಬ್ಬರೇ ಅವರೇ ಇರ್ತಾರ.
ಅವರೇ sir.
R I
R I ಒಬ್ಬರು ಇದ್ದಾರೆ, ಆರ್ I ಖಾಲಿ ಇದೆ ಸರ್ ಇಲ್ಲಿ.
R I ಕಲಿದೆ ಇನ್ಚಾರ್ಜ್ ಕೊಟ್ರೆ ಅದೇ ಬಿಲ್ ಕಲೆಕ್ಟರ್ ಕೊಟ್ಟರು ಎಸ್ ಡಿ ಕೊಟ್ಟರು.
ಹ್ಞೂ ಸರ್, ಇನ್ಚಾರ್ಜ್. ಇಲ್ಲಿ ಎಸ್ ಡಿ ಎಸ್ ಡಿ ಇದ್ದಾರೆ ಸರ್. ಅವ್ರು ಆರ್ I ಅವ್ರು ಅವರಿಗೆ ಇನ್ಚಾರ್ಜ್ ಕೊಟ್ಟಿದ್ದು ಸರ್, ಎಸ್ ಡಿ ಸರ್ ಅವರು.
ಹೌದು.
ಆಮೇಲೆ ಆರ್ ಒ ಕೆಲಸ ಆರ್ ಒ ಇದೆ.
ಸೊ ಟೋಟಲ್ ಪಾಪ್ಯುಲೇಷನ್ ಎಷ್ಟು?
ಟೋಟಲ್ ಸರ್ ಐವತ್ನಾಲ್ಕು ಸಾವಿರ ಸರ್.
ಎಷ್ಟು?
ಐವತ್ನಾಲ್ಕು ಸಾವಿರ. ಹಾಂ ಹಾಂ ಸರ್.
ಐವತ್ನಾಲ್ಕು ಸಾವಿರ ಯಾಜಾನ್ ಟುಡೇ ವಾರ್ಡು.
ಹೌದು ಸರ್. ಆಮೇಲೆ ವೇಕೆನ್ಸಿ ಸರ್, ಸೀನಿಯರ್ ಇನ್ಸ್ಪೆಕ್ಟರ್ ವೇಕೆನ್ಸಿ ಖಾಲಿ ಇದೆ ಸರ್.
ಹ್ಞೂ
ಆರ್ I ಖಾಲಿ ಇದೆ ಸರ್, ಆರ್ ಒ ಖಾಲಿ ಇದೆ ಸರ್. ಆಮೇಲೆ ಎನ್ವೈರ್ಮೆಂಟ್ ಇಂಜಿನಿಯರ್ ಖಾಲಿ ಇದೆ.
ಎನ್ವೈರ್ಮೆಂಟ್ ಇದೆ ಸರ್.
ಇಂಜಿನಿಯರ್ ಖಾಲಿ ಇದೆ.
ಅದಾರ ಸರ್, ಖಾಲಿ
ಎನ್ವಿರಾನ್ಮೆಂಟಲ್ ಇನ್ಚಾರ್ಜ್
ಕಲೆಕ್ಟರ್ ಒಂದು ಖಾಲಿ ಯಾರೂ ಇಲ್ಲ ಸರ್. ಮೊನ್ನೆ ಎ ಡಬ್ಲ್ಯೂ ಗದಗ ಭೇಟಿ ಅವನು ಒಬ್ಬನೇ ಸರ್.
ಒಬ್ಬರು.
ಹ್ಞೂ ಪೌರ ಕಾರ್ಮಿಕ ವೇಕೆನ್ಸಿ
ಸರ್, ಫೋನ್ ಮಾಡಿದ್ರೆ ವೇಕೆನ್ಸಿ ಇದೆ ಸರ್.
ಎಸ್ I ತುಂಬ.
ನಮ್ಮ ಹೇಳಿದೆ ಸರ್, ಅಲ್ಲಿ ಮಟ್ಟ ಪೇಮೆಂಟ್ ಮಾಡಿದಾರೆ.
ಹೌದಾ?
ಈಶಾ ಕೆಲಸ ಚೆನ್ನಾಗಿಲ್ಲ ಸರ್.
ಹಾಂ,
ಚರಿಟಿ ಲಕ್ಷ್ಮೀ ಶ್ರವಣ ಮೇಂಟೈನ್ ಮಾಡಿ.
ಹೌದಾ? ಟ್ಯಾಕ್ಸ್ ವಸೂಲಿ ಆಗ್ತದೆ.
ಹೌದು.
ಈಗ ನಿಮ್ಮದು fifteen finance, fourteen fourteen finance.
Sir, fourteen ಬಂದ್ಬಿಟ್ಟು ಎರಡು ವರ್ಷ ಪೆಂಡಿಂಗ್ ಇದೆ ಸರ್.
ಹಾಂ,
ಅದು ಏನಾಗಿದೆ ಸರ್, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ
ಚೆನ್ನಾಗಿದೆ.
ಇದೊಂದು ಮಾಡ್ತೀವಿ ಸರ್. ಇದು ಓಲ್ಡ್ ಇದನ್ನು ಸರ್ ಎಲ್ಲ ಸರ್ವಿಸ್ ಮಾಡಿ ಸರ್ ಮಾಡ್ತೀವಿ.
ಈಗ ಅವು ಬೇಸ್ ಹಾಕಿ ಮೊರಮ್ ಹಾಕಿ ಜಿ ಎಸ್ ಬಿ ಹಾಕ್ಯಾರ ಈಗ
ಹಾಂ,
ಇಲ್ಲ ಇಲ್ಲ, ಯಾವ ಮೊರಮ್ ಹಾಕಿಲ್ಲ, ಸುಳ್ಳು ಹೇಳ್ಬೇಡ್ರಿ.
ಹಾಕ್ಯಾರ ಹಾಕ್ಯಾರ.
ನೋ ಸಾಹೇಬ್ರು ಕರ್ಕೊಂಡು ಸ್ಪಾಟ್
ಸಾಹೇಬ್ ಸಾಹೇಬ್ರು ಕರ್ಕೊಂಡು ಹೋಗ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ.
ಇನ್ಸ್ಪೆಕ್ಷನ್ ಮಾಡಿ.
ಒಂದು ಸರ್ ಅವ್ರ ಜೊತೆ ಕೇಳೋದು. ಈಗ ನಲ್ವತ್ತನ ಫೋರ್ ಐತೆ ಹೌದಲ್ಲ, ನಾನು ಬಂದು ನೋಡ್ತೀನಿ ಅದು.
ಅದೇನು ಸರ್? ಹೌದು, ಫೋರ್. ಆಮೇಲೆ ಸರ್, ಅದು ಪೈಪ್ಲೈನ್ ಹಾಕಿ ಮಾಡಂತ ಅಲ್ಲಿ ಬೇಡಿಕೆ.
ಹಾಂ,
ಅದಕ್ಕೆ S D P pipeline tender ಆಗಿದೆ.
ಹ್ಞೂ
ಅವ ತಂದಾನ ಸರ್. ಈ ಇವತ್ತು ಸ್ಟಾರ್ಟ್ ಮಾಡ್ಬೇಕಾದ್ರೆ ರೈನ್ಫಾಲ್ ಆಗಿದ್ದಕ್ಕೆ ಜೆ ಸಿ ಬಿ ತಿಕ್ಕೋದು. ಅದಕ್ಕೊಂದು ನಾಳೆಯಿಂದ ಸ್ಟಾರ್ಟ್ ಮಾಡಿ ಅದನ್ನು ಮುಗಿಸ್ಕೊಡ್ತೀನಿ ಅಂತ ಹೇಳಿ.
ಆಮ್ಯಾಗ ಅಲ್ಲಿಂದ ಸರ್, ತಹಸೀಲ್ದಾರ್ ಆಫೀಸ್ನಿಂದ ಸರ್.
ತಹಶೀಲ್ದಾರ್ ಆಫೀಸ್ ಅದ, ತಹಶೀಲ್ದಾರ್ ಆಫೀಸ್ನಾಗ ರೆಕಾರ್ಡ್ ರೂಮ್ ಬೇಕು ಮತ್ತು ಶಿರಟಿಗೆ ಹೋಗ್ಬೇಕು. ಜನರಿಗೆ ಏನು ಅನುಕೂಲ ಆಗಿಲ್ಲ. ಆಮೇಲೆ ಯಾವ ಮೇನ್ ಆಫೀಸ್ ಬೇಕಾಗಿರೋ ಅಗ್ರಿಕಲ್ಚರ್ ಆಫೀಸ್ ನಮ್ದು. ಈ P W D R D P R next. ಈಗ ರೈತರಿಗೆ ಅನುಕೂಲ ಆಗುವಂಥದ್ದು ಕೃಷಿ ಇಲಾಖೆ ಅದ ಆಫೀಸನ್ನು ಇದೆ. ಎಲ್ಲದಕ್ಕೂ ರೈತರು ಅಲ್ಲೇ ಹೋಗ್ಬೇಕು, ತೋಟಗಾರಿಕೆಗೂ ಅಲ್ಲೇ ಹೋಗ್ಬೇಕು.
ಎಂಟು ವರ್ಷ ಸರ್ ಇದು.
ಅದಕ್ಕೆ ಅದನ್ನೊಂದು ಸ್ವಲ್ಪ ಆಮೇಲೆ ಮಿನಿ ವಿಧಾನಸೌಧಕ್ಕೆ ತಾವೇ ಪ್ರಯತ್ನ ಮಾಡ್ಬೇಕು ಸರ್.
ಸಮುದಾಯ ಹೆಸರು ಎಷ್ಟ ತಾಲೂಕು ಐತೆ ನಮ್ಮದು, ಯಾವ ತಾಲೂಕು ಆಫೀಸ್ ಹಾಕಿಲ್ಲ.
ಗೌರ್ಮೆಂಟ್ ಅಂದ್ರೆ ನೀವೇ ಈಗಿಲ್ಲ ನಮಗೆ. ನೀವು ಪ್ರಪೋಸ್ ಮಾಡಿದ್ರೆ ಅಲ್ಲಿ ಏನಾರ ಅಪ್ರೂವ್ ಮಾಡ್ಕೊಂಡು ಏನಾರ ಮಾಡ್ಕೊಂಡು ಬರ್ಲಿಕ್ಕೆ ಬರ್ತಾವೆ ಅವ್ರಿಗೆ ರಾಜಕಾರಣಿಗಳಿಗೆ. ದಯವಿಟ್ಟು ಅದೊಂದು ಕೆಲಸ ಮಾಡಿ ಮಿನಿ ವಿಧಾನಸೌಧಕ್ಕೆ ಸೈಟನ್ನು ನೋಡ್ಯಾರ ಅಂತದ ಇಲ್ಲಿ ಸ್ವಲ್ಪ ಲೋಕಲ್ ಅವ್ರಿಗೆ ಅಭಿಪ್ರಾಯ ತೊಗೊಂಡು ಅದನ್ನೊಂದು ಮಾಡ್ಬೇಕು ಸರ್. ಮಿನಿ ವಿಧಾನಸೌಧ ಇಂಪಾರ್ಟೆಂಟ್. ಯಾಕಂದ್ರೆ ಕೆ ಜಿಗೆ ಎಲ್ಲೋ ಒಂದೊಂದು ಕಚೇರಿ ಹಳ್ಳಿಯಿಂದ ಬರೋ ಜನರಿಗೆ ತಹಸೀಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಹೋಗ್ತಾ ಎಂಬತ್ತು ರೂಪಾಯಿ ಬರ್ತಾ ಎಂಬತ್ತು ರೂಪಾಯಿ ಕೊಡ್ಬೇಕು. ನಿಯರೆಸ್ಟ್ನಾಗೂ ಇಲ್ಲ ತಹಸೀಲ್ ಆಫೀಸ್ ಸಹಿತ ನಿಯರೆಸ್ಟ್ನಾಗಿಲ್ಲ. ಮೊದಲು ಇಲ್ಲೊಂದು old A P M C ಬಿಲ್ಡಿಂಗ್ನಾಗಿತ್ತು. ಈಗ ಅದು ಅದು ಅಂದ್ರೆ ಡೆಮಾಲಿಷ್ ಸ್ಟೇಜ್ನಾಗಿತ್ತು. ಅದನ್ನ ಏನಾರ ಟೆಂಪ್ರರಿ ಮಾಡ್ಕೊಂಡು ಅಲ್ಲಿದ್ರು ಅವರು. ಈಗ ಮತ್ತೆ ಇಲ್ಲಿ ಶಿಫ್ಟ್ ಆಗ್ಯದ. ಅದಕ್ಕೆ ಒಂದಿಷ್ಟು ಕೆಲಸ ಭಾಳ. ಆಮೇಲೆ ನಗರೋತ್ಥಾನದ್ದು ಇವು ಅಲ್ಲೆಲ್ಲ ಹರ್ಕತ್ ಆಗ್ಯಾವ ಸರ್ ಅವು. ಆಮೇಲೆ ಇಂಪಾರ್ಟೆಂಟ್ ಅನ್ sir U G D sir. U G D ಸುಮಾರು ನಲ್ವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಯು ಜಿ ಡಿ ಪೈಪ್ಲೈನ್ ಹಾಕಿದ್ರು. ನೆಕ್ಸ್ಟ್ ಹಂತ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಕೇಳಿದ್ರೆ ಪ್ರಪೋಸಲ್ ಕಳ್ಸೇವಿ, ಆಕ್ಷನ್ ಪ್ಲಾನ್ ಕಳ್ಸೇವಿ, ಡಿ ಪಿ ಆರ್ ಕಳ್ಸೇವಿ.
ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಬಿಲ್ ಕಟ್ತಾರೆ.
ಆಮೇಲೆ ಸರ್ ಅಲ್ಲ, ಯು ಜಿ ಡಿ ಮಾಡೋ ಸರ್ ಎಷ್ಟೋ ರಸ್ತೆ ಅಡ್ಡಿ ಸರ್. ಆ ರಸ್ತೆ ಹಂಗೆ ಹಂಗ ಬಿಟ್ಟು ಹೋಗ್ಬಿಟ್ರೆ ಇಷ್ಟಿಷ್ಟು ಅದ ಸರ್. ಒಂದು ಒಂದು ಅಡಿ ಐತೆ ಸರ್, ಒಂದೊಂದು ಕಡೆ ಚೇಂಬರ್ ಒಂದ್ ಅಡಿ ಎತ್ತರ ಇದ್ದಾವೆ ಸರ್.
ಇಡೀ ರಸ್ತೆ ಹಾಳಾಗ್ಲಿಕ್ಕೆ ಅವರ ಕಾರಣ ಸರ್, ಯು ಜಿ ಡಿ ಅವರು.
ಇಷ್ಟು ಗಾಡಿ ಬಂದ ಸ್ಕಿಡ್ ಬಿದ್ದು ಒಂದ್ ನಾಲ್ಕೈದು ಮಂದಿ ಸತ್ರ ನೋಡಿ ಸರ್.
ಅದಕ್ಕೆ ಮೊದ್ಲು ನೀವು ಯು ಜಿ ಡಿ ಅವ್ರಿಗೆ ಒಂದು ಏನಾರ ಸೀರಿಯಸ್ ನೋಟಿಸ್ ಕೊಟ್ಟು ಅದನ್ನ ನಿಮ್ಗೆ ರಸ್ತೆ ಮಾಡಲಿಕ್ಕೆ ಆಮೇಲೆ ಬ ಬ ಉಳ್ಕಿ ಕಾಮಗಾರಿ ಮಾಡೋದು ಬಿಡು ಸರ್, ಗೊತ್ತದ ನಮ್ಗೆ ಅವ್ರಿಗೆ ಮುಗೀತದ ಹೆಪ್ ತೊಗೊಂಡು ಹೋದ್ರ ಅವರು.
ಹೇಳ್ಬೇಕು ಯು ಜಿ ಡಿ ಒಂದು ಆಗ್ಬೇಕು ಸರ್ ಒಟ್ಟು ಮೆಸ್ಟೆನ್ಸ್ ಒಂದು.
ಉಳ್ಕಿ ಕಾಮಗಾರಿ ಬಗ್ಗೆ ನ- ತಾವು ಪ್ರಯತ್ನ ಮಾಡ್ಬೇಕು. ಆಮೇಲೆ ರಸ್ತೆಗೆ ಪೂರ್ತಿ ಅದಕ್ಕೆ ನಮ್ಗೆ ಸ್ವಲ್ಪ ಅನುದಾನನ ಹೆಚ್ಚಿಗೆ ಬರುವಂಥ ಸ್ಟೇಜ್ನಾಗ ಆಮೇಲೆ ನಗರೋತ್ಥಾನ ಕಾಮಗಾರಿ ಕಂಟಿನ್ಯೂ ಆಗಂಗೆ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು.
ಇನ್ನೊಂದು ಸರ್, ಇಲ್ಲಿ ಬಸ್ ಸ್ಟ್ಯಾಂಡ್ ಸರ್, ಅಂಚೆ ಇಲಾಖೆಯಿಂದ ಇಲ್ಲಿ ಸಿಗ್ಲಿ ಕ್ರಾಸ್ ಸರ್, ಡಿವೈಡರ್ ಹಾಕ್ಬೇಕು ಸರ್.
ನಗರೋತ್ಥಾನ ಕಾಮಗಾರಿ ಸರ್.
ಅದನ್ನ ಡಿವೈಡರ್ ಹಾಕಿಲ್ಲ, ಗಾಡಿ ಜಿಗ್ಜಾಗ್ ಹೋಗ್ಕೊ ಈಗೂ ಸರ್. ಯಾವ ಆಕ್ಸಿಡೆಂಟ್ ಆಗಿ ಗೊತ್ತಿಲ್ಲ. ಹೇಳಿ ಹೇಳಿ ಸಾಕತ್ ಸುದ್ದಿನ ಬರೋ ಸರ್ ಎಲ್ಲ ಪೇಪರ್ ನಾವೆಲ್ಲರೂ ಆಗ್ತಾನೆ ಇಲ್ಲ. ಎಲ್ಲಿ ಸ್ಟಕ್ ಆಗಿತ್ತ ಗೊತ್ತಿಲ್ಲ.
ಅಲ್ಲ, ಡಿಪಾರ್ಟ್ಮೆಂಟಿಂದ ಬರೋ ಉತ್ತರ ಏನಂತಂದ್ರೆ ನೋ ಗ್ರ್ಯಾಂಟ್, ನೋ ಗ್ರ್ಯಾಂಟ್.
ಮಾಡ್ರಿ ಮಾಡ್ತೀವಿ, ನೋ ಗ್ರ್ಯಾಂಡ್ Sir. ಭಾಳ ಸರ್, ಒಂದು ಐವತ್ತು ಮೀಟರ್ ಸರ್, ನೂರು ಮೀಟರ್ ಭಾಳ ಅಂದ್ರೆ ಅದು ಡಿವೈಡರ್ ಹಾಕಿ ಸರ್ ಅಷ್ಟೇ.
ಇನ್ನು ಯಾರನ್ನು ಕೇಳ್ಬೇಕು ಹೇಳಿ ಸರ್? ಪಬ್ಲಿಕ್ಕು ನಮ್ಮನ್ನು ಕೇಳ್ತಾರೆ sir.
P W department sir ಕೇಳಿದ್ರೆ ಹಾಕಿ ಉತ್ತರ ಕೊಡ್ತಾರೆ ಸರ್ ಅವ್ರು, ಏನಿಲ್ಲ.
ಪಬ್ಲಿಕ್ ನಮ್ಮನ್ನು ಕೇಳ್ತಾರ, ನಾವು ಬರೀತೀವಿ. ಅವ್ನು ಕೇಳಿದ ಕೂಡಲೇ ಗ್ರ್ಯಾಂಟ್ ಬಂದ ಕೂಡಲೇ ಮಾಡ್ತೀವಿ. ಗ್ರ್ಯಾಂಟು ಇಲ್ಲ, ಅದು ಇಲ್ಲ.